ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಕೇವಲ 24 ಗಂಟೆಯಲ್ಲಿ ವಶೀಕರಣ ಹೇಗೆ ಮಾಡಿಕೊಳ್ಳೋದು, ನಾವು ಇಷ್ಟಪಟ್ಟವರನ್ನು ನಮ್ಮ ಕಡೆ ಮಾಡ್ಕೊಳ್ಳೋದು ಹೇಗೆ, ಅದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಮತ್ತು ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಇದರ ವಿಧಿ ವಿಧಾನ ಹೇಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಏನಿಲ್ಲ, ಇದನ್ನು ನೀವು ತುಂಬ ಸರಳವಾಗಿ ಮಾಡ್ಬೋದು. ಇದಕ್ಕೆ ಅವರ ಹೆಸರು ಗೊತ್ತಿದ್ದರೆ ಸಾಕು, ಇಲ್ಲ ಅವರ ಫೋಟೋ ಇದ್ರೂ ಪರವಾಗಿಲ್ಲ ಸ್ನೇಹಿತರೆ. ಎರಡರಲ್ಲಿ ಒಂದು ಯಾವುದಾದ್ರೂ ಕಂಪಲ್ಸರಿ ಇರಲೇಬೇಕು ಸ್ನೇಹಿತರೆ. ಹರಳಿ ಮರ ಎಲ್ರಿಗೂ ಗೊತ್ತಿರುತ್ತೆ. ಆ ಹರಳಿ ಮರದ ಒಂದು ಎಲೆ ತಗೊಂಡು ಬನ್ನಿ ಸ್ನೇಹಿತರೆ. ತಂದುಬಿಟ್ಟು ಆ ಹರಳಿ ಮರದ ಎಲೆ ಮೇಲೆ, ಅಂದರೆ ಯಾರ ಹತ್ರ ಫೋಟೋ ಇಲ್ಲವೋ, ಬರೀ ಹೆಸರು ಮಾತ್ರ ಗೊತ್ತಿದೆಯೋ ಅಂಥವರು, ಫೋಟೋ ಇದ್ದಿದ್ರೆ ಫೋಟೋ ಹಿಂಭಾಗ ಅವ್ರ ಹೆಸರು ಬರೀಲಿ, ಫೋಟೋ ಇಲ್ಲ ಅಂದರೆ ಹರಳಿ ಮರದ ಎಲೆ ತಂದ್ಬಿಟ್ಟು ಆ ಎಲೆ ಮೇಲೆ ಅವ್ರಿಗೆ ಫಸ್ಟು ಅವ್ರ ಹೆಸರನ್ನು ಬರೀರಿ, ಕೆಳಗಡೆ ಪ್ಲಸ್ ಬರೆದು ನಿಮ್ಮ ಹೆಸರನ್ನು ಬರೀರಿ. ಬರೆದ್ಬಿಟ್ಟು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ನೀವು ಹೇಳಿ ಸ್ನೇಹಿತರೆ. ಮಂತ್ರ ಹೇಳಿ ಆದ ಮೇಲೆ ಅದನ್ನು ತಗೊಂಡೋಗಿ ಎಲ್ಲಾದರೂ ನಿರ್ಜನ ಪ್ರದೇಶ, ಅಂದರೆ ಖಾಲಿ ಜಾಗದಲ್ಲಿ ಅದನ್ನು ಇಟ್ಬಿಡಿ ಸ್ನೇಹಿತರೆ. ಇಟ್ಬಿಟ್ಟು ಖಾಲಿ ಜಾಗದಲ್ಲಿ ಇಟ್ಬಿಟ್ಟು ನೀವು ಅದನ್ನ ಅದ್ರ ಮೇಲೆ ಎಷ್ಟಾಗುತ್ತೋ ಅಷ್ಟು ತೂಕ ಹಾಕಿ ಬಂದ್ಬಿಡಿ ಸ್ನೇಹಿತರೆ, ಸಾಕು. ಆ ಥರ ನೀವು ಮಾಡಿ ಬನ್ನಿ ಸ್ನೇಹಿತರೆ, ತುಂಬ ಬೇಗ, ಬಹುಬೇಗ ನಿಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಅದು 24 ಗಂಟೆ ಒಳಗೆ ನಿಮಗೆ ಒಂದು ಯಾವುದಾದ್ರೂ ಒಂದು ರೀತಿ ಶುಭ ಸೂಚನೆ ತೋರಿಸೇ ತೋರಿಸುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ: ಓಂ ದ್ರಾಂ ದ್ರೀಂ ದ್ರೂಂ ಸಂ ಶುಕ್ರಾಯ ನಮಃ, ಓಂ ಶಂ ಸಮ್ಮೋಹನಾಯ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ದ್ರಾಂ ದ್ರೀಂ ದ್ರೂಂ ಸಂ ಶುಕ್ರಾಯ ನಮಃ, ಓಂ ಶಂ ಸಮ್ಮೋಹನಾಯ ಫಟ್ ಸ್ವಾಹ. ಮಂತ್ರನ ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಅದನ್ನು ನೋಡಿಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. 100% ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಂಗಳ.